ಸನ್ಮಾನವನ್ನು ಸ್ವೀಕನ್ನಡಿಗರೇ, ಗುರುವೃಂದದವರೇ, ನನ್ನ ನೆಚ್ಚಿನ ಮುದ್ದಿನ ಮಕ್ಕಳೇ, ತಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಎಪ್ಪತ್ತನೆಯ ಕರ್ನಾ ನವೆಂಬರ್ ಒಂದನೇ ತಾರೀಕಿಗೆ ನಾವು ನಾಡ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಅಂತಹ ಏನು ಇಷ್ಟು ವಿಶೇಷ, ಇಷ್ಟು ಸಡಗರ, ಇಷ್ಟು ಸಂಭ್ರಮ ತಮಗೆಲ್ಲರಿಗೂ ಸಹ ಗೊತ್ತಿರುವಂತಹ ವಿಚಾರ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತ ಗಣರಾಜ್ಯವಾದ ಹಿನ್ನೆಲೆಯಲ್ಲಿ ಬಹಳಷ್ಟು ಪ್ರಾಂತ್ಯಗಳು, ಸ್ಪೆಷಲ್ ಆಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಹಲವಾರು ಕನ್ನಡದ ಪ್ರಾಂತ್ಯಗಳನ್ನ ಏಕೀಕೃತಗೊಳಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ರಾಜ್ಯವನ್ನಾಗಿ ನಾವು ನಿರ್ಮಾಣ ಮಾಡ್ತೀವಿ. ತದನಂತರ ಉತ್ತರ ಕರ್ನಾಟಕದವರಿಗೆ ಆ ಮೈಸೂರು ರಾಜ್ಯನ ಹೆಸರು ಅಷ್ಟು ತಾಳ್ಮೆ ನೀಡಿಲ್ಲ. ಈ ಹಿನ್ನೆಲೆಯಲ್ಲಿ ಮೊಟ್ಟ ಮೊದಲನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಈ ಒಂದು ಕರ್ನಾಟಕದ ಹೆಸರು ನಾವು ಮೈಸೂರು ರಾಜ್ಯದಿಂದಾಗಿ ಕರ್ನಾಟಕ ರಾಜ್ಯವನ್ನು ಮಾರ್ಪಾಡು ಮಾಡಬೇಕು ಅಂತ ಬಿಟ್ಟು ಚಿಂತನೆ ಆಗುತ್ತೆ. ಸೊ ವಿಧಾನ ಸಭೆಯಲ್ಲೂ ಸಹ ಇದು ಮಂಡೀಕಾರ ಮಾಡಿ ಅದನ್ನ ಅಂಗೀಕಾರ ಮಾಡ್ತಾರೆ. ತದನಂತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನಮ್ಮ ಈ ಕರ್ನಾಟಕದ ಹೆಸರು ಮರು ನಿರ್ಮಾಣ, ಮರು ನಾಮಕರಣ ಆಗುತ್ತೆ. ಏನಿದು ಕರ್ನಾಟಕ? ಎಷ್ಟು ಜನ ಚಿಂತನೆ ಮಾಡಿದಿರಿ ಕರ್ನಾಟಕ ಅಂತ ಅಂತಂದ್ರೆ ಹೆಸರು ಏನಕ್ಕೋಸ್ಕರ ಬಂದು? ಇದೊಂದು ಸಾಂಸ್ಕೃತಿಕ ಪದ. ಕರ್ನಾಟಕ ಅನ್ನೋದು ಒಂದು ಸಾಂಸ್ಕೃತಿಕ ಪದ. ಕರ್ನಾಟಕ ಅಂತಂದ್ರೆ ಕರುನಾಡು, ಕನ್ನಾಡು, ಈ ರೀತಿಯಾಗಿ ಹಲವಾರು ಅರ್ಥಗಳು ಬರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ಕರ್ನಾಟಕದ ಏಕೀಕರಣಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂತಹ ಕೆಲವು ಜನ ಮಹನೀಯರಿಗೆ ನಾವು ಎಲ್ಲಾದ್ರೂ ಇವತ್ತು ನೆನಪು ಮಾಡಿಲ್ಲದ್ರೆ ಅದು ಬಹಳ ಶೋಚನೀಯ ಒಂದು ಸಂಗತಿ ಆಗುತ್ತೆ. ಅದರೊಳಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಆಲೂರು ವೆಂಕಟರಾವ್, ಕವಿ ಕುವೆಂಪುರವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು, ಬಹಳಷ್ಟು ಮಹನೀಯರು ಈ ಒಂದು ಕರ್ನಾಟಕದ ಏಕೀಕರಣಕ್ಕೆ ದುಡಿದಿದ್ದಾರೆ. ಮಕ್ಕಳು ದಯವಿಟ್ಟು ಮಾತಾಡಬಾರ್ದು.
ಗುರುವೃಂದವೇ, ಮಾಧ್ಯಮ ಮಿತ್ರರೇ, ನಾಗರಿಕ ಬಂಧುಗಳೇ, ನನಗೆ ಇವತ್ತು ಅನಿಸುತ್ತೆ, ಇದುವರೆಗೆ ನನ್ನ ಜೀವನದಲ್ಲಿ ಬಹಳ ಸಂತೋಷದ ಕ್ಷಣಗಳು, ಘಟನೆಗಳು ನನ್ನ ನೆನಪಿನಲ್ಲಿವೆ. ಅವು ಯಾವಂತ ಹೇಳಿದ್ರೆ, ನನ್ನ ಸುಪುತ್ರನಾಗಿರ್ತಕ್ಕಂಥ ವಿಜಯ್ ಕುಮಾರ್ I A S ಪಾಸಾಗಿ ಆ ಕೀರ್ತಿಯನ್ನ ಹೊತ್ಕೊಂಡು ಈ ಒಂದು ಜನ್ಮ ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಕ್ಷೇತ್ರ ಕ್ಷೇತ್ರದ ಜನತೆ ಯಾವುದೇ ವರ್ಗ, ಲಿಂಗ, ಜಾತಿ ಆ ಪ್ರತಿಭೆಯನ್ನ ಸ್ವಾಗತಿಸಿದ್ದು ಇವತ್ತು ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಅದಾದ ಮೇಲೆ ನಾನು ಎರಡನೇದಾಗಿ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಅದು ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಎರಡು ವರ್ಷ ಶಾಸಕನಾಗಿ ಆ ಒಂದು ಅವಧಿಯನ್ನ ಪೂರೈಸಿ ಮೂರನೇ ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದ್ವಿ. ಇಂಥ ಒಂದು ನಾಡು, ನುಡಿ, ನೆಲ, ಜಲ, ಇಂಥ ಒಂದು ಕನ್ನಡದ ಹಬ್ಬದಲ್ಲಿ ನಿಜವಾಗ್ಲೂ ನಮಗೆ ನಮ್ಮ ಜಗಳೂರಂದ್ರೆ ಏನು, ಜಗಳೂರಿಗೆ ಇರ್ತಕ್ಕಂಥ ಅರ್ಥಗಳೇನು, ಇಲ್ಲಿ ಬರ್ತಕ್ಕಂಥ ನೂರ ತೊಂಬತ್ತಾರು ಹಳ್ಳಿಗಳು, ಆ ಹಳ್ಳಿಗಳಲ್ಲಿ ಆ ಹಳ್ಳಿಗೆ ಹೆಸರು ಬರೋದಕ್ಕೆ ಕಾರಣ ಏನು ಅನ್ನಂತ ಕೆಲವೇ ಕೆಲವುಗಳನ್ನ ನಾವು ಯಾರೂ ಸಹ ಕನಸಿನಲ್ಲಿ ಊಹಿಸ್ಕೊಳ್ಳಕ್ಕಾಗದೇ ಇರ್ತಕ್ಕಂಥವ್ರು ಕೇವಲ ಪ್ರಾಸಬದ್ಧವಾದಂಥ ಮಾತುಗಳನ್ನ ಆಡಿಲ್ಲ. ಅದಕ್ಕೆ ಇತಿಹಾಸ ಇರೋ ರೀತಿಯಲ್ಲಿರ್ತಕ್ಕಂಥ ಆಧಾರ ಸಮೇತವಾಗಿ ಜಗಳೂರು ಇರ್ಬೋದು, ಅಗಸನ ಹಳ್ಳಿ ಇರ್ಬೋದು, ಕಣ್ವ ಕುಪ್ಪೆ ಇರ್ಬೋದು, ಅಸಗೋಡು ಇರ್ಬೋದು, ಅರಿಕೆರೆ ಇರ್ಬೋದು, ಜೊತೆಗೆ ಅವರಿಗೆ ಸ್ವಲ್ಪ ಅವಕಾಶ ಕೊಟ್ಟಿದ್ರೆ ನೂರ ತೊಂಬತ್ತಾರು ಹಳ್ಳಿಗಳ ವಿಶೇಷತೆಯನ್ನು ಹೇಳ್ತಾ ಇದ್ರು ನಮ್ಮ ಮಂಜಣ್ಣವರು. ಅಂತ ಮಂಜಣ್ಣವರೇ, ಹಾಗಾಗಿ ನನಗೆ ಅತಿಯಾಗಿ ಸಂತೋಷ ಆಗಿರ್ತಕ್ಕಂಥ ಘಟನೆಯಲ್ಲಿ ನನಗೆ ಅರವತ್ತ ಮೂರನೇ ವರ್ಷದಲ್ಲಿ ಇಂಥ ಒಂದು ಸಂತೋಷವನ್ನ ತಂದುಕೊಟ್ಟಿದ್ರಿ. ಜೊತೆ ಎಲ್ಲರಿಗೂ ಸಂತೋಷ ಉಣಬಡಿಸಿದ್ರಿ. ಇದುವರೆಗೆ ನಮ್ಮ ಪುಟಾಣಿ ಮಕ್ಕಳು ಅವರು ನಿಮ್ಮ ಹಾಸ್ಯ ಚಟಾಕಿಗಳ ಸರಪಳಿಯನ್ನ ಕಟ್ಟಿ ನಾವೆಲ್ಲಿದ್ವಿ, ಏನ್ ಮಾಡ್ತೀವಿ ಅನ್ನ ಗೊತ್ತಿಲ್ಲದ ಹಾಗೆ ಅವ್ರಿಗೆ ಬಾಳೆ ಎಲೆ ಹಾಕಿದ್ರಿ, ಅನ್ನ ಸಾಂಬಾರ್ ಹಾಕಿದ್ರಿ, ಪಲ್ಯಕ್ಕ ದಂಟು ಹಾಕಿದ್ರಿ, ಅವರುಂಡ ಎಲೆಯನ್ನ ಅವ್ರ ಹತ್ರನೇ ಎತ್ತಿ ಹಾಕ್ಸಿದ್ರಿ ಅಂತ ಮಂಜುನಾಥ್ ಸರೇ, ನಾವೆಲ್ಲೋ ಕೇಳಿದ್ವಿ ಎದ್ದೇಳೋ ಮಂಜುನಾಥ ಅಂತ. ಆದ್ರೆ ಜಗಳೂರಿನ ಇತಿಹಾಸವನ್ನ ತಿಳಿದೇ ಇರ್ತಕ್ಕಂಥವರ ನಮ್ಗಳಿಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯಾಗಿ ಜ್ಞಾನದ ಮುಖಾಂತರ ಎಲ್ಲೇ ಒಂದು ಕಡೆ ಮಪ್ಪಿನಿಂದ ಮಲಗಿದಂಥವ್ರನ್ನ ನೀವು ನಮ್ಮ ಇತಿಹಾಸವನ್ನ ಹೇಳೋದ್ರ ಮುಖಾಂತರ ಬಡಿದೆಬ್ಬಿಸಿದ್ರಿ. ಅದಕ್ಕೆ ನನಗೆ ಸಂತೋಷ ಆಗಿದೆ. ಅಷ್ಟೇ ಅಲ್ಲ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದ ಎತ್ತಣ ಸಂಬಂಧವಯ್ಯ. ಜಗಳೂರಲ್ಲಿ ಜಗಲಿ ಕಟ್ಟೆಯಲ್ಲಿ ಈ ತಾನೇ ಪುಟಾಣಿ ಭರತನಾಟ್ಯ ಮಾಡಿದ್ದು. ನಾನು ಆ ಹುಡುಗಿಗೆ ಮೊದಲೇ ಹೇಳಿದ್ದೆ, ಇದೇ ನೀನು ಭರತನಾಟ್ಯಕ್ಕೆ ಈ ವಾಡಿಗೆ ನೀನು ಸಟ್ಟಾಗಿ ಬರಬೇಕು ಅಂತೇಳಿ. ಅಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ. ಈ ರೀತಿಯಾಗಿ ಎಲ್ಲ ಅಂಧಕಾರದಲ್ಲಿರ್ತಕ್ಕಂಥ ನಮಗೆ ಈ ಒಂದು ಕನ್ನಡ ಕರ್ನಾಟಕದ ಇದ ಮುಖೇನ ನಮ್ಮ ಜ್ಞಾನದ ಕನ್ನಡದ ಜ್ಯೋತಿಯನ್ನ ಭರತನಾಟ್ಯದ ಮುಖಾಂತರ ಹೇಳುವಂತ ಕೆಲಸ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಅನ್ವಯಿಸ್ತದೆ. ಅನ್ನಂತೆ ಏನೋ ಪ್ರಾಂತೀಯ ಭಾಷೆ, ಹಾಗಾಗಿ ಕರ್ನಾಟಕ ಯಾವ ಭಾಗವಾಗಿತ್ತು ಅನ್ನೋ ಮಾತನ್ನ ಈ ಕಡೆ ಎಕ್ಕಡ ಕನ್ನಡ, ಎಕ್ಕಡ ಕನ್ನಡ, ಮಧ್ಯ ಮಾತ್ರ ಸ್ವಲ್ಪ ಕನ್ನಡ ಅನ್ನೋ ರೀತಿಯಲ್ಲಿ ಹರಿದು ಹೊಂಚಿ ಹೋಗಿರ್ತಕ್ಕಂಥ ಕನ್ನಡವನ್ನ ಇವತ್ತೆಲ್ಲ ಏಕೀಕರಣ ಮಾಡೋದ್ರ ಮುಖಾಂತರ ಮೈಸೂರು ರಾಜ್ಯ ಕನ್ನಡಕ್ಕಿರ್ತಕ್ಕಂಥ ಇತಿಹಾಸ ಕರ್ನಾಟಕಕ್ಕೆ ಇರ್ತಕ್ಕಂಥ ಇತಿಹಾಸ, ಈ ರೀತಿಯಾಗಿರ್ತಕ್ಕಂಥ ಹೋಲಿಕೆ ವ್ಯತ್ಯಾಸಗಳು ನಿಜವಾಗ್ಲೂ ಅಕ್ಷರಶಃ ಎಳೆಯ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ನಮಗೆ ತಿಳಿಸಿಕೊಟ್ಟಂತ ಮಂಜುನಾಥ್ರವರು. ನಾವಾಗ ಯಾರೋ ಕೇಳ್ತಾ ಇದ್ರು ತಹಸೀಲ್ದಾರ್ ಸಾಹೇಬರು, ಸರ್ ಇವ್ರನ್ನ ಹೆಂಗೆ ಆಯ್ಕೆ ಮಾಡಿದ್ರಿ, ಹೆಂಗ ಪತ್ತೆ ಹಚ್ಚಿದ್ರಿ ಅಂತ. ನಾವು ಆಯ್ಕೆನೂ ಮಾಡಿಲ್ಲ, ನಾವು ಪತ್ತೆನೂ ಹಚ್ಚಿಲ್ಲ. ಅವರೇ ಅವರಾಗಿ ಇಲ್ಲಿ ಬಂದು ನಾವು ಒಡ್ಡಿದ ಬಲಿಯಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಜೀವ ನನ್ನ ಜೀವ ಇರೋವರೆಗೂ, ಅವ್ರ ಜೀವ ಇರೋವರೆಗೂ ನಮ್ಮ ಅವರ ನಂಟು ತಪ್ಪೋದಿಲ್ಲ. ಯಾರೋ ಹೇಳ್ತಾರೆ ಬ್ರಹ್ಮ ಹಾಕಿದ ಗಂಟು ಅಂತ, ಬ್ರಹ್ಮ ಹಾಕಿದ ಗಂಟಿಗಿನ್ನ ದೊಡ್ಡ ಗಂಟಿದು. ಹಾಗಾಗಿ ಇವತ್ತು ನನಗೆ ದಾಹ ಇದೆ, ಅಧಿಕಾರದ ದಾಹ ಅಲ್ಲ, ಹಣದ ದಾಹ ಅಲ್ಲ. ಹಾಗಾದ್ರೆ ನನಗಿರೋ ದಾಹ ಜ್ಞಾನದ ದಾಹ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನ ಯಾವುದಿಲ್ಲ. ಹಾಗಾಗಿ ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ಧಾರವಾಡಕ್ಕೆ ಹೋಗಿ ಯಾರಾದರೂ ಕಲ್ಲು ಹೊಸದ್ರೆ ಒಂದು ಸಾಹಿತ್ಯ ಸಾಹಿತಿಗಳ ಮನೆ ಮೇಲೆ ಬೀಳ್ತಾ ಇತ್ತು, ಕವಿಗಳ ಮನೆ ಮೇಲೆ ಬೀಳ್ತಾ ಇತ್ತು ಅಂತ. ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾನು ಇವತ್ತು ನಿಮಗೆ ಶಾಸಕನಾಗಿ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಣ್ಣು ಮುಚ್ಕೊಂಡು ಹಿಂಗ್ ಕೈ ಯಾರಾದರೂ ಅಲ್ಲಾಡಿಸಿದ್ರೆ ಆ ಕೈಗೆ ಶಾಸಕ ಸಿಗ್ತಾನೆ ಅನ್ನಂತ ಮಾತನ್ನ ನಿಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ನಾನು ಇನ್ನೂ ಮಾಡೋ ಕೆಲಸ ಬಹಳ ಇದೆ, ಸಮಯ ಜಾಸ್ತಿ ಆದರೂ ಸಹ ಇವತ್ತು ನಮ್ಮ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿ, ಬಿ ಒ ಸಾಹೇಬರು, ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಒಬ್ಬರು ಇಬ್ಬರಲ್ಲ. ನಾನು ಪ್ರಾರಂಭದ ದಿನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಸ್ವಲ್ಪ ಲೋಪ ಆಗದು ಕಂಡು ನನಗೆ ಬಹಳ ನೋವಾಗಿತ್ತು. ಅನಿವಾರ್ಯ ಚತುರೋಪಾಯಗಳನ್ನು ಬಳಸಿ ಇದಕ್ಕೆ ಅರ್ಥವನ್ನು ಕೊಡೋ ರೀತಿಯಲ್ಲಿ ಮಾಡಿದೆ. ಆದರೆ ಈ ಬಾರಿ ಪೂರ್ವಭಾವಿ ಸಭೆಗೆ ಹೋಗಿದ್ದು ಬಿಟ್ಟರೆ ಇನ್ನ ಉಳಿದ ಎಲ್ಲ ಕೆಲಸವನ್ನ ಅವರೇ ಮಾಡಿ, ನಾನು ಯಾಕೆ.